ಕಾಣಿಸ್ತಿದ್ಯಾ? Welcome to Nesara Kannada vlogs YouTube channel. ಇವತ್ತು ಟೂರ್ ಎಷ್ಟು ಎಷ್ಟು ಬಂದು ಹೇಳ್ತಿದ್ದೀನಿ, ಓಕೆನಾ? ಇನ್ನೊಂದ್ಸಲ ಹೇಳ್ತೀನಿ, ಓಕೆನಾ? Welcome back to Nesara Kannada vlogs YouTube channel. ಇವತ್ತು ನಮ್ಮ ಮನೆದು home Tour ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ತೋರಿಸ್ತೀನಿ ನಮ್ಮ ಮನೆ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಏನಪ್ಪ ಅಂದರೆ ನಮ್ಮ ಮನೆ ಆಚೆ ಈ ಕಡೆ ಲೆಫ್ಟ್ ಸೈಡಲ್ಲಿ ಒಂದು ಹದ್ ಒಂದು ಹತ್ತರಿಂದ ಹದಿನೈದು ಹೆಜ್ಜೆ ಅನ್ಸುತ್ತೆ ಅಷ್ಟೇ. ಇಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ, ಸೊ ತುಂಬ ಹತ್ರದಲ್ಲೇ ಇದೆ. ಅದನ್ನು ಬಿಟ್ಟರೆ ಇದು ಕೊಬ್ಬರಿ ಶೆಡ್ಡು, ಹಳ್ಳಿ ಕಡೆಯಲ್ಲೆಲ್ಲ ಇರುತ್ತೆ. ಇಲ್ಲಿ ನಾವು ಕೊಬ್ಬರಿ ಹಾಕೋದು ಎಲ್ಲ. ಇದಿಷ್ಟು ನಮ್ಮ ಮನೆ ಆಚೆ. ಹಾಗೆ ಬಂದರೆ ಇಲ್ಲಿ ಒಂದು ಹಳೆ ಶೆಡ್ ಇದೆ. ಅಲ್ಲಿ ಸೌದೆ ಈ ಥರದ್ದೆಲ್ಲ ನಾವು ಸ್ಟಾಕ್ ಮಾಡ್ತೀವಿ. ಇಲ್ಲಿ ಕಾರ್ ಶೆಡ್ಡು ಮತ್ತು ಬೈಕು. ಅದಾಗಿದ್ಮೇಲೆ ಹಾಗೆ ಇಲ್ಲಿ ಸ್ವಲ್ಪ ಹೂವಿನ ಗಿಡಗಳೆಲ್ಲ ಹಾಕಿದ್ವಿ. ಈ ಬಿಸಿಲಿಗೆ ಪಾಪ ಹೂವು ಕೂಡ ಬಾಡಿದವೆ. ಬಿಟ್ಟರೆ ಇಲ್ಲಿ post office, Indian post ಆಫೀಸದು ಒಂದು ಬ್ರಾಂಚ್ ಇಲ್ಲಿದೆ ಈ ಕೆಳಗಡೆದು. ಅದನ್ನು ಬಿಟ್ಟರೆ ಇಲ್ಲಿ ಒಂದು ಮನೆ ಆಚೆ ನಿಂಬೆ ಮರ. ಎಷ್ಟು ನಿಂಬೆಹಣ್ಣು ಬಿಡುತ್ತೆ ಅಂದರೆ ಊರಿಗೆಲ್ಲ ಹಂಚ್ಬೋದು ನಾವು, ಅಷ್ಟು ನಿಂಬೆಹಣ್ಣು ಬಿಡುತ್ತೆ. ಈಗಲೂ ಕೂಡ ಇದೆ. ಈ ಒಂದು ವರ್ಷದಲ್ಲಿ ಆ ವರ್ಷ ಪೂರ ನಿಂಬೆಹಣ್ಣು ಇರುತ್ತೆ, ಯಾವಾಗೂ ಖಾಲಿ ಆಗಲ್ಲ. ಇವಾಗೂ ಕೂಡ ಇದ್ದಾವೆ. ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಿಡುತ್ತೆ. ಅದನ್ನು ಬಿಟ್ಟರೆ ಹಿಂಗೆ ಬಂದರೆ ಕೆಳಗೆ ನಮ್ಮ ನಲಾನಿಯನ್ನ ಮನೆ. ಏನು ಮಾಡ್ತಿದ್ದಾರೆ ಇಬ್ಬರು, ಹಿಂಗೆ ಮಲಗಿದ್ದಾರೆ.
ಇದು ನಮ್ಮ ಮನೆ ಎಂಟ್ರೆನ್ಸು. ಇಲ್ಲಿ ಒಂದು ಚಿಕ್ಕದಾದ ಡೋರು, ಅಂದರೆ ಹುಳ ಹುಪ್ಪಟೆ ಏನು ಒಳಗಡೆ ಬರಬಾರ್ದು ಅಂತ ನನ್ನ ಹಸ್ಬೆಂಡ್ ಚಿಕ್ಕವರಿದ್ದಾಗೆ ನಮ್ಮ ಅತ್ತೆ ಮಾವನೇ ಮಾಡಿಸಿದಂತೆ. ಸೊ ಇದು ಇವಾಗೂ ಕೂಡ ಹೆಲ್ಪ್ ಆಗ್ತಿದೆ ನೇಸುಗೆ ಎಲ್ಲರಿಗೂ. ಹಂಗೆ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಕೆಳಗಡೆ ಒಂದು ಚಿಕ್ಕ ಕಾಟ್ ಇದೆ, ಸಿಂಗಲ್ ಕಾಟು. ಹಾಗೇನೆ ಇವರು ನಮ್ಮ ಅತ್ತೆ ಮತ್ತು ಮಾವ. ಇಲ್ಲೊಂದು ಕಾಟು, ಮತ್ತು ಇಲ್ಲೊಂದು ಸೋಫಾ ಸೆಟ್ಟು, ಚೇರು. ಅಲ್ಲಿ ಇಲ್ಲೆಲ್ಲ ನಮ್ಮ ನಲನಿಯ ಮೊದಲು ಇಲ್ಲೇ ಇರ್ತಿದ್ರು, ಹಂಗಾಗಿ ಎಲ್ಲ ಕೆರೆದು ಬಿಟ್ಟಿದ್ದಾರೆ ಗೋಡೆ ಎಲ್ಲ. ಇವರು ನಮ್ಮ ಅತ್ತೆ ಮಾವ, ನಮ್ಮ ಮಾವ ಅವರ ಅಜ್ಜಿ ತಾತ. ನಮ್ಮ ಮದುವೆ ಫೋಟೋಸ್ ಎಲ್ಲ ಇದೆ. ಇಲ್ಲಿ ಒಂದು ಚೇರು, ಆ ಕಡೆ ಪಕ್ಕದಲ್ಲಿ ಸೋಫಾದ ಒಂದು ಚೇರು ಇಲ್ಲೇ ಇಟ್ಟಿದ್ವಿ. ಇದು ಒಂದು ಚಿಕ್ಕ ಹಾಲ್ ಇದು. ಅಲ್ಲ ಹಂಗೆ ಟಿ ವಿ ಟಿ ವಿನಲ್ಲೇ ಹಾಕಿರ್ತೀವಿ. ಹಾಲಿಂದ ಹಿಂಗೆ ಬಂದರೆ ಇಲ್ಲಿ ನಲಾನಿಯ ಅವರು ಆ ಕಡೆಯಿಂದ ನೋಡಿದ್ರಲ್ವ, ಆ ನಲಾನಿಯ ಅವ್ರದ್ದು ಈ ಕಡೆ ಒಳಗಡೆಯಿಂದ ಆ ಡೋರ್ ಅದು. ಟಿ ವಿ ನೋಡ್ಬೋದು ನೀವು, ಟಿ ವಿ ಯೂನಿಟ್. ಅದ್ರ ಮೇಲೆ ಸೋಫ್ ನೇಸುದ್ ಫೋಟೋ ಹಾಕಿದ್ವಿ, ಅದು ನಮ್ಮ ಮದುವೆ ಫೋಟೋ. ಇದಿಷ್ಟು ನಮ್ಮ ಹಾಲು ಈ ಥರ ಕಾಣುತ್ತೆ ಇಲ್ಲಿಂದ ನೋಡಿದ್ರೆ, ಇಷ್ಟು ದೊಡ್ಡದಾಗಿ ಕಾಣಿಸುತ್ತೆ. ಹಂಗೆ ಬಂದರೆ ಇಲ್ಲಿ ಇದು ನಲಾನಿ ಅವ್ರ ಡೋರು. ಈ ಕಡೆ ಒಳಗಡೆಯಿಂದ ನಾವೇನಾದ್ರು ಲಾಕ್ ಮಾಡೋದಾದ್ರೆ ತೆಗಿಯೋದಾದ್ರೆ ನಲಾನಿ ಅವ್ರ ಡೋರು. ಈ ಕಡೆ ಎರಡು ಬೀರು ಇಟ್ಟಿದ್ದೀವಿ.
ಮತ್ತು ಇದು ಟ್ರೆಷರಿ, ತುಂಬ ಹಳೆ ಕಾಲದಿಂದನೂ ಇದೆ, ಒಂದು ನಲ್ವತ್ತೈವತ್ತು ವರ್ಷದ್ದು ಅನಿಸುತ್ತೆ. ಸೊ ಇದು ಟ್ರೆಷರಿ. ಹಂಗೆ ಈ ಕಡೆ ಸೈಡ್ ಬಂದರೆ ಇಲ್ಲೊಂದು ಕಾಟ್ ಹಾಕಿ ಬಿಟ್ಟಿದ್ದೀವಿ ಇಲ್ಲಿ ಅಂತ ಹೇಳ್ಬಿಟ್ಟು. ಫ್ರಿಜ್ಜು ಇದು ಕಡಿಮೆ ಅಂದ್ರೂ ಇಪ್ಪತ್ತೈದರಿಂದ ಮೂವತ್ತು ವರ್ಷದಂತೆ. ಸದ್ಯಕ್ಕೆ ನಾವೇನು ತಗೊಂಡಿಲ್ಲ ಮನೆಗೆ, ಎಲ್ಲ ನೋಡೋಣ ಹೊಸ ಮನೆಗೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಒಂದು ಮೂವತ್ತು ವರ್ಷದ ಫ್ರಿಜ್ ಫ್ರಿಜ್ ಅನ್ಸುತ್ತೆ. ಸೊ ಅದು ಹಂಗೆ ಇದೆ, ಏನೂ ಆಗಿಲ್ಲ, ಇನ್ನೂ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಹಿಂಗೆ ಬಂದರೆ ಇಲ್ಲಿ ಬೆಡ್ರೂಮು. ಇಲ್ಲಿ ಒಂದು ಇದು ಕರ್ಟನ್ ಅಂತೂ ತೆಗಿಯಲ್ಲ, ಚಿಕ್ಕವಳಿತ್ತಾಳೆ ಪಾಪು ಅಂತ ಹೇಳ್ಬಿಟ್ಟು ಇದು ಯಾವಾಗಲೂ ಹಿಂಗೆ ಫಿಕ್ಸ್ ಇರುತ್ತೆ. ಸೊ ಅಲ್ಲಾದ್ಮೇಲೆ ಅವಳದು ಸ್ವಲ್ಪ ಟಾನಿಕ್ ಅದು ಇದು ಎಲ್ಲ ಇಟ್ಟಿರ್ತೀವಿ ಇಲ್ಲೊಂದು ಟೇಬಲಲ್ಲಿ. ಏನು ನೀಟ್ ಮಾಡಿಲ್ಲ, ಮನೆ ಹೆಂಗಿದೆ ಹಂಗೆ ತೋರಿಸ್ತಿದ್ದೀನಿ, ಏನು ಅನ್ಕೋಬೇಡಿ ನೋಡ್ತಿರೋರು. ಹಂಗೆ ಇಲ್ಲೊಂದು ಸಿಂಗಲ್ ಕಾಟ್ ಹಾಕಿದ್ದೀನಿ, ಕಾಟ್ ಹಾಕಿದ್ದೀವಿ, ಅಲ್ಲೊಂದು ವಿಂಡೋ ಕೂಡ ಇದೆ. ಇಲ್ಲಿ ನಮ್ಮದು ವರ್ಕ್ ಫ್ರಮ್ ಹೋಮ್ದು ಲ್ಯಾಪ್ಟಾಪ್ದು ಸಿಸ್ಟಮ್ ಎಲ್ಲ ಇಲ್ಲಿ ಸೆಟ್ ಮಾಡಿದ್ದಾರೆ. ಮಾನಿಟರು ಇಲ್ಲಿ, ವೈಫೈ ಕನೆಕ್ಷನ್ ಎಲ್ಲ ಇಲ್ಲಿದೆ. ನೋಡ್ತಿರೋರಿಗೆ ಮನೆ ಅಂತ ಹೇಳಿದ್ರು, Home Tour ಅಂತ ಹೇಳಿದ್ರು, ಬಟ್ ಇದು Home Tour ಥರ ಕಾಣಿಸ್ತಾ ಇಲ್ಲಲ್ಲಪ್ಪ, ಏನೋ ಡಿಫ್ರೆಂಟ್ ಆದ ಡಿಫ್ರೆಂಟ್ ಆಗಿದೆ ಅನ್ನಿಸ್ತಿರ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಹೇಳ್ತೀನಿ ರೀಸನ್ ಯಾಕೆ ಈ ಥರ ಅಂತ ಹೇಳ್ಬಿಟ್ಟು. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ನನ್ನ ಯೂಟ್ಯೂಬ್ ಚಾನಲ್ ಲಿಂಕ್ನ share ಮಾಡಿ. ಆ್ಯಂಡ್ ಹೀಗೆ ಬಂದರೆ ರೂಮಿಂದ ಈ ಕಡೆ ಸೈಡ್ ಬಂದರೆ ನೀರಿಂದು ಮತ್ತು ಏನದು ಮಿಕ್ಸಿ, ಈ ಕಡೆ ಎಲ್ಲ ಅಡುಗೆ ಮನೆ ಸಾಮಾನು. ನಾನೇ ನಾನಿಲ್ಲಿ ಅಡುಗೆ ಮಾಡಲ್ಲ ಅಲ್ಲ ಸದ್ಯಕ್ಕೆ, ಹಂಗಾಗ್ಬಿಟ್ಟು ನಾನು ಏನು ಕ್ಲೀನ್ ಮಾಡಿಲ್ಲ, ಹೆಂಗಿದೆಯೋ ಹಂಗೆ ತೋರಿಸ್ತಿದ್ದೀನಿ, ದಯವಿಟ್ಟು ಏನು ಅನ್ಕೋಬೇಡಿ. ಇಲ್ಲ ಸ್ವಲ್ಪ ಬಾಕ್ಸ್ ಎಲ್ಲ ಇಲ್ಲಿಗೆ ಬಂದರೆ ಎಮರ್ಜ ಅಂದರೆ ಸ್ವಲ್ಪ ಪಾತ್ರೆಗಳೆಲ್ಲ ಈ ಸ್ಟ್ಯಾಂಡಲ್ಲಿ ಫುಲ್ ಇಟ್ಬಿಟ್ಟಿದ್ವಿ. ಇದನ್ನು ಕೂಡ ಏನು ಕ್ಲೀನ್ ಮಾಡಿಲ್ಲ. ನಾನು ಅಫಿಷಿಯಲಾಗಿ ಆ ಮನೆಯಿಂದ ಇಲ್ಲಿಗೆ ಬಂದಮೇಲೆ ಪಾಪುನ ಸ್ವಲ್ಪ ದೊಡ್ಡವಳಾದ್ಮೇಲೆ ಕ್ಲೀನ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ದೇವ್ರ ಮನೆ ಇವತ್ತು ಪೂಜೆ ಎಲ್ಲ ಆಗಿತ್ತು ಬೆಳಗ್ಗೆ, ಸೊ ಮಾಡ್ತಾ ಇದ್ದೆ ವಿಡಿಯೋನ. ಇದಿಷ್ಟು ನಮ್ಮ ದೇವ್ರ ಮನೆ. ಹಂಗೆ ಮತ್ತೆ ತಿರ್ಗ ಇದು ಹಳೆ ಕಾಲದಲ್ಲಿ ಇತ್ತು ಈ ಥರ ಗೂಡು, ದೇವ್ರ ದೇವ್ರಿಗೆ ಸಂಬಂಧಪಟ್ಟಿರೋ ವಸ್ತುಗಳನ್ನ ಅಷ್ಟೇ ಅಲ್ಲಿಡ್ತೀವಿ. ಹಂಗೆ ಹಿಂಗೆ ಬಂದರೆ ಅದೇ ಅಡುಗೆ ಮನೆ ನೀವು ನೋಡಿದ್ರಿ ಆಗ್ಲೇ. ಇಲ್ಲೊಂದು ಇದನ್ನ ಇಟ್ಬಿಟ್ಟು ನೀರೆಲ್ಲ ಇಲ್ಲಿ ಇಟ್ಟಿದ್ವಿ. ಹಂಗೆ ಫ್ರಿಜ್ಜು, ಇಲ್ಲಿ ಇನ್ನೊಂದು ಕಾಟು. ಇಷ್ಟು ಉದ್ದ ಇದೆ ನಮ್ಮ ಮನೆ. ನಾನು ಅಡುಗೆ ಮನೆಗೆ ಹೋಗ್ಬೇಕು ಅಂದರೆ ಇಷ್ಟು ಉದ್ದ ನಡ್ಕೊಂಡು ಹೋಗ್ಬೇಕು, ಇಲ್ಲೇ ವಾಕಾಗಿ ಹೋಗ್ಬಿಡುತ್ತೆ ನಂದು. ಅದಕ್ಕೆ ಅಂತಲೇ ನಾನೇನು ಎಕ್ಸ್ಟ್ರಾ ಆಚೆ ವಾಕ್ ಮಾಡೋ ಅಗತ್ಯ ಇಲ್ಲ. ಇದು ನೋಡಿ, ಇದಕ್ಕೆ ನಾವು ದೊಡ್ಡ ಹಾಲ್ ಅಂತ ಕರಿತೀವಿ, ಯಾಕಂದರೆ ಅಷ್ಟು ದೊಡ್ಡದಾಗಿದೆ ಹಾಲು. ಇಲ್ಲಿ ಒಂದು ಬೀರು, ವೈಫೈ ಅಂದರೆ ಯು ಪಿ ಎಸ್ ಸಾರಿ.
ಎರಡು ಕಿಟಕಿ ಇದ್ದಾವೆ. ತುಂಬ ಚೆನ್ನಾಗಿ ನಮಗೆ ಗಾಳಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಬೇವಿನ ಮರ ಪಕ್ಕದಲ್ಲಿರೋದ್ರಿಂದ ಸಖತ್ತು ತಂಪಂತೆ ಬೇಸ್ ಅನಿಸುತ್ತೆ ಬೇಸಿಗೆ ಕಾಲದಲ್ಲಿ. ಇದಿಷ್ಟು ದೊಡ್ಡ ಹಾಲು. ಇಲ್ಲಿ ಒಂದು ಸುಮ್ಮನೆ ಹಂಗೆ ನಮ್ಗೇನೇನು ಅಗತ್ಯ ಇರಲ್ವಾ, ಸೊ ಅದೆಲ್ಲ ಇಲ್ಲಿಟ್ಟಿದ್ವಿ. ಹಳೇ ಕಾಲದ ಏಣಿ ನನ್ನ ತವ್ರ ಮನೇಲಿತ್ತು ಇದು, ಇವಾಗ ಸದ್ಯಕ್ಕೆ ಇಲ್ಲಿಟ್ಟಿದ್ವಿ. ಮತ್ತು ಹಿಂಗೆ ಬಂದರೆ ಇದು ಫಸ್ಟು ಇನ್ನೂ ದೊಡ್ಡದಾಗಿತ್ತು, ಇವಾಗ ಸದ್ಯಕ್ಕೆ ಅದು ಡಿವೈಡ್ ಆಗಿದೆ. ಇಲ್ಲಿ ಒಂದು ವಾಷಿಂಗ್ ಮಿಷಿನ್ನು ಚಿಕ್ಕದಾಗಿರೋದು, ಅದು ಕೂಡ ಹಳೇದೇನೆ. ಟಾಯ್ಲೆಟ್ ಮತ್ತು ವಾಶ್ರೂಮ್ಸು. ವಾಶ್ರೂಮ್ ಆದಮೇಲೆ ಹಿಂಗೆ ಬಂದರೆ ಅದೇ ದೊಡ್ಡ ಹಾಲಲ್ಲಿ ಈ ಕಡೆ ಪಕ್ಕ ಲೆಫ್ಟಿಗೆ ತಿರುಗಿದ್ರೆ ಮತ್ತೊಂದು ರೂಮು. ಈ ರೂಮಲ್ಲಿ ಏನಿದೆ ಅಂತ ತೋರಿಸ್ತೀನಿ ಬನ್ನಿ, ಯಾರು ಹೆದರಬಾರ್ದು. ಇದಕ್ಕೆ ಹೆಸರೇ ಕತ್ಲು ರೂಮ್ ಅಂತ. ಇಲ್ಲಿ ನಾವು ಆ್ಯಕ್ಚುಲಿ ಅಗರಬತ್ತಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಒಂದು ನಿಮಿಷ ಲೈಟ್ ಆನ್ ಮಾಡಿಬಿಡ್ತೀನಿ ಹಂಗೆ. ಕತ್ತು ರೂಮ್ ಅಂತಾನೆ ಈ ರೂಮ್ ಹೆಸರು, ಯಾರು ಹೆದರ್ಕೋಬೇಡಿ. ಸದ್ಯಕ್ಕೆ ಲೈಟ್ ಆನ್ ಮಾಡಿದ್ದೀನಿ. ಅಗರಬತ್ತಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡೋ ಪ್ಲ್ಯಾನ್ ಇತ್ತು ನಮ್ಮದು. ಹಾಗಾಗಿ ಮಿಷಿನ್ ಎಲ್ಲ, ರಾ ಮೆಟೀರಿಯಲ್ಸು, ಅದಕ್ಕೆ ಏನೇನು ಬೇಕೋ ಪ್ರತಿಯೊಂದು ಪೌಡ್ರು ಎಲ್ಲ ತೊಗೊಂಡಿದ್ವಿ. ನೋಡ್ಬೋದು ನೀವು, ಎರಡು ಮಿಷಿನ್ ತೊಗೊಂಡಿದ್ವಿ ಮೈಸೂರಲ್ಲಿ. ಅದು ಹಂಗೆ ಇದೆ, ಪೌಡ್ರು, ರಾ ಮೆಟೀರಿಯಲ್ಸ್ ಎಲ್ಲ ಹಂಗೆ ಇದೆ. ಸದ್ಯಕ್ಕೆ ಪ್ಲ್ಯಾನ್ ಸದ್ಯಕ್ಕೆ ನಿಂತಿದೆ ಕೆಲವೊಂದು ಕಾರಣಾಂತರದಿಂದ, ನೋಡಬೇಕು. ಇಲ್ಲಿ ಅದಕ್ಕೆ ಅದನ್ನು ಒಣಗಾಕಕ್ಕೆ ಅಂತ ಹೇಳ್ಬಿಟ್ಟು ಅಗರಬತ್ತಿನ ಸ್ಟ್ಯಾಂಡ್ ಮಾಡಿಸಿದ್ವಿ, ಅದನ್ನು ಕೂಡ ಇಲ್ಲೇ ಇಟ್ಟಿದ್ದೀವಿ. ಸೈಕಲ್ಲು, ಇಲ್ಲೊಂದು ವಾಶ್ರೂಮು. ಬೈ ಚಾನ್ಸ್ ಸ್ಟಾರ್ಟ್ ಮಾಡಿದ್ರೆ ಎಂಪ್ಲಾಯೀಸಿಗೆ ಬೇಕಾಗುತ್ತೆ, ಒಬ್ಬರು ಇಬ್ಬರು ಮಾಡಿದ್ರೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಎಲ್ಲ ಸೆಟಪ್ ಮಾಡಿದ್ವಿ. ಬಟ್ ಸದ್ಯಕ್ಕೆ ಆಗಲಿಲ್ಲ. ಹಂಗೆ ತಿರ್ಕೊಂಡು ಬಂದರೆ ಡೈನಿಂಗ್ ಟೇಬಲ್ಲು ನಮ್ಮ ಮನೇಲಿ, ಎಲ್ಲರ ಮನೇಲೂ ಊಟಕ್ಕಿದ್ರೆ ನಮ್ಮ ಮನೇಲಿ ಅದೇ ಬೆಡ್ಡೆಲ್ಲ ಹಾಕೋಕ್ಕೆ ಇಟ್ಟಿದ್ದೀವಿ. ಸೊ ಇದಿಷ್ಟು ಸದ್ಯಕ್ಕೊಂದು ಟ್ರೈನ್ ಹೋಗ್ತಾ ಇತ್ತು, ಹಾಗಾಗಿ ಇದನ್ನು ಕ್ಯಾಪ್ಚರ್ ಮಾಡಿದೆ ನಾನು. ನೋಡ್ಬೋದು ಇಷ್ಟು ಹತ್ರದಲ್ಲಿ ಹೋಗುತ್ತೆ. ನೋಡಿದ್ರಲ್ವಾ, ಇದೇ ನಮ್ಮ ಮನೆ. ಮತ್ತು ನಮಗೂ ಕೂಡ ಕನಸಿದೆ ಹೊಸ ಮನೆ ಮಾಡೋದು, ಆದಷ್ಟು ಬೇಗ ಮಾಡಬೇಕು ಅಂತಲೂ ಇದ್ದೀವಿ. ನೋಡೋಣ ಯಾವಾಗ ನನ್ಸಾಗುತ್ತೆ ಆ ಕನಸೆಲ್ಲ ಅಂತ ಗೊತ್ತಿಲ್ಲ. ಇದು ತುಂಬ ಹಳೆ ಮನೆ, ಒಂದು ಎಪ್ಪತ್ತೆಂಬತ್ತು ವರ್ಷದ ಹಳೆ ಮನೆ ಅಂತೆ. ಗೋಡನ್ ಪರ್ಪಸ್ಸಿಗೆ ಮಾಡಿದ್ದು ಮನೆ ಇದು. ಅದನ್ನು ಈಗ ಸದ್ಯಕ್ಕೆ ಡಿವೈಡ್ ಆದಮೇಲೆ ವಾಸಕ್ಕೆ ಅಂತ ಮಾಡ್ಕೊಂಡಿದ್ದಾರೆ ನಮ್ಮ ಅತ್ತೆ ಮಾವನ ಟೈಮಲ್ಲೇ ಇದನ್ನು. ನೋಡೋಣ ಅದೆಷ್ಟು ಬೇಗ ನಾವು ಮನೆ ಕಟ್ಟೋಕ್ಕಾಗುತ್ತೆ, ನಾವು ನಾನು ಯಾವಾಗಿನ್ನ ಹೊಸ ಮನೆದು ಒಂದು home Tour ಮಾಡ್ತೀನಿ ಅಂತ. ಆ್ಯಂಡ್ ವಾಯ್ಸ್ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟೆ ಇದಕ್ಕೆ, ಅಲ್ಲಿ ಸ್ವಲ್ಪ ನಾಯ್ಸ್ ಇತ್ತು ಅಂತ ಹೇಳ್ಬಿಟ್ಟು. I hope ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಎಲ್ರಿಗೂ ಅನ್ಕೋತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, like, share ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋ ಜೊತೆ ಮತ್ತೆ ಬರ್ತೀನಿ. Thank you so much.